ಗ್ರಾಮ ಆಡಳಿತ ಅಧಿಕಾರಿ ಇದಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಕೆಲವರೆಲ್ಲ ಕಂಪ್ಯೂಟರ್ MCQ ಮಾಡಿ ಸರ್ ಅಂತ ಮೆಸೇಜ್ ಹಾಕಿದ್ರಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ವಶನ್ಸ್ಗಳು ವೆಬ್ಸೈಟ್ಗಳಿಂದ ತಗೊಂಡ್ರಂಥದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಕ್ವಶನ್ಸ್ ಎಲ್ಲ ವೆಬ್ಸೈಟ್ ಅಲ್ಲಿ ಇಲ್ಲಿ ತೆಗಿತಾ ಇರ್ತಾರೆ. ನೀವೆಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಓದ್ತಿರೋ ಅಷ್ಟು ನಿಮ್ಗೆ ಬೆನಿಫಿಟ್ ಆಗುತ್ತೆ. ಸೊ ಕಂಪ್ಯೂಟರ್ ಸಂಬಂಧಪಟ್ಟಂಗೆ ಹಂಗೆ ಬೇರೆ ಬೇರೆ ಕನ್ನಡ, ಇಂಗ್ಲೀಷು ಅವೆಲ್ಲ ಕೂಡ ಕವರ್ ಮಾಡ್ಕೊಂಡು ಹೋಗೋಣ. ಇವತ್ತು ಕಂಪ್ಯೂಟರ್ ಸಂಬಂಧಪಟ್ಟಂಗೆ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡೋಣ. So first question, a process is a, ಏನು ಪ್ರೋಸೆಸ್ ಅನ್ನೋದು? ಸಾಧ್ಯವಾದಷ್ಟು ಕಂಪ್ಯೂಟರ್ ಕ್ವಶನ್ಸ್ ನ ಇಂಗ್ಲೀಷಲ್ಲೇ ನೋಡಿ, ಕನ್ನಡದಲ್ಲಿ ಓದಕ್ ಹೋಗ್ಬಿಡಿ, ಅರ್ಥ ಆಗಲ್ಲ, ಆಯ್ತಾ? ಸೊ ಪ್ರೋಸೆಸ್ ಅನ್ನೋದು a program in the execution. So ಇಲ್ಲಿದೆ ಆನ್ಸರ್, ಇಲ್ಲಿ ಬರ್ದಿದೀವಿ. ಸೊ ವಿವರಣೆ ಕೂಡ ಇಲ್ಲಿದೆ. ಸೊ ಅವಶ್ಯಕತೆ ಏನಿಲ್ಲ, ಅವಶ್ಯಕತೆ ಇದ್ದಾಗ ವಿವರಣೆನ ನೋಡ್ಕೊಳ್ಳಿ. Next, the word processing feature that catches most random typographical errors and misspellings is known as. ತಪ್ಪುಗಳೆಲ್ಲ ಮಾಡ್ತಿರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅದೆಲ್ಲ ಕೆಳಗಡೆ ರೆಡ್ ಲೈನ್ ಇಂದ ಅಂಡರ್ಲೈನ್ ಆಗಿರುತ್ತೆ. ಸೊ ಒಂದು ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ಕೆಳಗಡೆ ಯಾವ ಲೈನ್ ಅಂದ್ರೆ ಅಂಡರ್ಲೈನ್ ಆಗಿರುತ್ತಲ್ಲ, ಅದು ಯಾವ ಕಲರ್ ಇಂದ ಆಗಿರುತ್ತೆ ಅಂದ್ರೆ ರೆಡ್ ಲೈನ್ ಅಲ್ಲಿ ಆಗಿರುತ್ತೆ. ನೀವು ನೀಟಾಗಿ ವರ್ಡ್ ಅಲ್ಲೆಲ್ಲ ನೋಡಿದ್ರೆ ಅಬ್ಸರ್ವ್ ಮಾಡಿರ್ತೀರ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸ್ಪೆಲ್ ಚೆಕರ್. ಸೊ ಮೌಸ್ ಅಲ್ಲೇ ಮಾರ್ಕ್ ಮಾಡೋಣ. ಇಲ್ಲಿದೆ ಉತ್ತರ ಅನ್ನೋದು ಇಲ್ಲಿದೆ, ಬಟ್ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಒಂದ್ಸರಿ ಮಾರ್ಕ್ ಮಾಡೋದು ನಿಮ್ಗೆ ಕ್ಲಿಯರ್ ಆಗಿ ಒಂದು ಕ್ಲಾರಿಟಿ ಗೊತ್ತಾಗುತ್ತೆ. So what is smallest unit of the information? Definitely so bit. Bit ಅನ್ನೋದು ಸ್ಮಾಲೆಸ್ಟ್ ಇನ್ಫಾರ್ಮೇಶನ್. ನೋಡಿ, ಈ ನಿಬ್ಬಲ್ ಬಗ್ಗೆ ಒಂದ್ಸರಿ ಕೇಳಿದಾನೆ, ನಿಬ್ಬಲ್ ಅಂದ್ರೆ ಎಷ್ಟು ಬಿಟ್ಸ್ ಅಂತ ಅಂದ್ಬಿಟ್ಟು. ಸೊ 4 ಬಿಟ್ಸ್ಗೆ ಒಂದು ನಿಬ್ಬಲ್ ಅಂತ ಕರೀತಾರೆ. ಸೊ ಈ ನಿಬ್ಬಲ್ ಇವೆಲ್ಲ ಬರ್ತವೆ ಮುಂದಕ್ಕೆ ಬೇರೆ ಬೇರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಲ್ಲಿ. ಇಲ್ಲಿ ಪ್ರತಿ ಆಪ್ಷನ್ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದು ಬಂದಾಗ ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗೋಣ. ನೆನಪಲ್ಲಿ ಇಟ್ಕೊಳ್ಳಿ, ನಿಬ್ಬಲ್ ಅಂದ್ರೆ 4 ಬಿಟ್ ಅಂತ ಅಂದ್ಬಿಟ್ಟು. What is the decimal equivalent of the binary number? ಇದು ಕೊಟ್ಬಿಟ್ಟು ಇದರ ಡೆಸಿಮಲ್ ಈಕ್ವಲೆಂಟ್ ಎಷ್ಟು ಅಂತ. ಸೊ ಇದು ಬರ್ಕೊಳೋ ವಿವರಣೆ ಗೊತ್ತಿರಬೇಕು. ನೋಡಿ, ನಾವ್ ಇಲ್ಲೇನೋ ಆನ್ಸರ್ ಇಲ್ಲಿ 23 ಅಂತ ಬಂದಿದೀವಿ, ಅದು ಹೆಂಗ್ ಬರುತ್ತೆ ಅಂತ ಗೊತ್ತಿರ್ಬೇಕು ನಿಮ್ಗೆ. ಸೊ ಈ ಕೊಟ್ಟಿರೋದನ್ನ ಹೆಂಗ್ ಬರ್ಕೋಬೇಕು ಅಂದ್ಬಿಟ್ಟು ನೋಡಿ ಇಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಸೊ ಬೈನರಿ ನಂಬರ್ನ ಕೊಟ್ಟಾಗ ನೋಡಿ ಟೋಟಲ್ ಎಷ್ಟು, 5 ಡಿಜಿಟ್ ಇದೆ. ಸೊ 5 ಡಿಜಿಟ್ ಇದ್ದಾಗ ನೋಡಿ, ಈಗ ಮೊದಲನೇ ನಂಬರ್ ತಗೊಂಡಿದ್ದಾರೆ, 1 ತಗೊಂಡಿದ್ದಾರೆ. ನೋಡಿ ಇಲ್ಲಿ ಇನ್ನು ಎಷ್ಟು ಈ ಕಡೆ ಸಿಂಪಲ್ ಆಗಿ ಬೇರೆ ಆರ್ಟ್ಸ್ ಅವರೆಲ್ಲ ಹೆಂಗ್ ನೆನ್ಪಿಟ್ಕೋಬೇಕು, ಇನ್ನ ಈ 1 ತಗೊಂಡಾಗ ಇನ್ನು ಈ ಕಡೆ ಎಷ್ಟು ಡಿಜಿಟ್ಸ್ ಇದೆ, 4 ಡಿಜಿಟ್ಸ್ ಉಳ್ಕೊಂಡಿದೆ. ಅಂದ್ರೆ 2ರ ಘಾತ 4 ಪ್ಲಸ್ ಸೆಕೆಂಡ್ ನಂಬರ್ ತಗೊಂಡಿದ್ದಾರೆ 0 ಇಂಟು 2ರ ಘಾತ 3, 4 ಇದ್ದಿದ್ದು 3, ಒಂದೊಂದು ಇಳಿಸ್ಕೊಂಡು ಹೋಗೋದು. ಪ್ಲಸ್ ಮೂರನೇ ನಂಬರ್ ತಗೊಂಡಿದ್ದಾರೆ 1, 2ರ ಘಾತ 2, ನಾಲ್ಕನೇ ನಂಬರ್ 1 ತಗೊಂಡಿದ್ದಾರೆ 2ರ ಘಾತ 1, ಕೊನೆ ನಂಬರ್ 1, 2ರ ಘಾತ 0. ಸೊ ಹಿಂಗ್ ಬರ್ಕೊಳೋದು ಗೊತ್ತಿದ್ರೆ ಮ್ಯಾಥಮೆಟಿಕ್ಸ್ ಬೇಸಿಕ್ ಸ್ಕೂಲ್ ಲೆವೆಲಲ್ಲಿ ಇವೆಲ್ಲ ಓದಿರ್ತೀರ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ 2ರ ಘಾತ 4 ಅಂದ್ರೆ 2 ಇಂಟು 2 ಇಂಟು 2 ಇಂಟು 2, 4 ಸಲ ಬರ್ಕೊಳೋದು ಅಂದ್ರೆ 16 ಆಗುತ್ತೆ. ಇದು 0 ಇಂದ ಏನೇ ಮಲ್ಟಿಪ್ಲಿಕೇಶನ್ ಆದ್ರೂ 0 ಆಗುತ್ತೆ. ಇದು ಕ್ಯಾಲ್ಕುಲೇಷನ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಮೆಂಟಲ್ ಎಬಿಲಿಟಿ ನೀವೆಲ್ಲ ಎಕ್ಸ್ಪರ್ಟ್ಸ್ ಇರುತ್ತೆ. ಆಮೇಲೆ 2ರ ಘಾತ 0 ಅಂದ್ರೆ ಯಾವಾಗ್ಲೂ ಯಾವುದೇ ನಂಬರ್ ಮೇಲೆ 0 ಇದ್ರೂ ಕೂಡ ಅದು 1 ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಟೋಟಲ್ ಈ ತರ 23 ಬರುತ್ತೆ. So very important. What is the term for temporary storage area that compensates for difference in data rate and data flow between devices? Simple ಆಗಿ ಟೆಂಪರರಿ ಸ್ಟೋರೇಜ್ ನೀವು ನೋಡಿರ್ಬೇಕು, ಬಫರ್ ಸ್ಪೇಸ್ ಅಥವಾ ಬಫರ್ ಸ್ಟೋರೇಜ್ ಅಂತ ಇರ್ತಿರಲ್ಲ. ಸೊ ಉದಾಹರಣೆ ಯಾವುದೋ ಒಂದು URL, ನೀವೇನೋ ಒಂದು gmail.com ಅಂತ ವಿಸಿಟ್ ಮಾಡಿರ್ತೀರ. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ, ಅದು ಬೇರೆ ತರ ಹೋದ್ರೆ ತುಂಬಾ ಡಿಟೇಲ್ ಆಗಿ ಅರ್ಥ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಈಗ ಉದಾಹರಣೆ ಯಾವುದೋ ಒಂದು URL visit ಮಾಡಿರ್ತೀರ gmail.com ಅಂತ. ನಿಮ್ಮ ಮೊಬೈಲಲ್ಲಿ ನೆಕ್ಸ್ಟ್ ಟೈಮ್ ಅದನ್ನ ಜಿ ಅಂತ ಹೊಡೆದ ತಕ್ಷಣನೇ ಅದು ಫುಲ್ ಜಿಮೇಲ್ ಅಂತ ತೋರಿಸ್ಬಿಡುತ್ತೆ. ನೀವು ಫುಲ್ ಜಿಮೇಲ್ ಅಂತ ನೆಕ್ಸ್ಟ್ ಟೈಮ್ ಎಲ್ಲ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಅಂದ್ರೆ ಟೆಂಪರರಿ ಅಲ್ಲಿ ಸ್ಟೋರ್ ಆಗಿದೆ ಅನ್ನೋ ತರ ಸಿಂಪಲ್ ಟರ್ಮ್ಸ್ ಅಲ್ಲಿ ಹಂಗೆ ನೆನ್ಪಿಟ್ಕೊಳ್ಳಿ. ಬಫರ್ ಸ್ಟೋರೇಜ್ ಅಂತಾನು ಕರೀತಾರೆ. ಸೊ ಅದ್ರ ಉತ್ತರ ಇಲ್ಲಿದೆ, ವಿವರಣೆ ಬೇಕಾದ್ರೆ ನೋಡ್ಕೊಳ್ಳಿ. How many colour dots make up one colour pixel? So pixel ಗೊತ್ತಿದೆಯಲ್ಲ, ಕಲರ್ ಸ್ಕ್ರೀನ್ ಎಲ್ಲ ನಿಮಗೆ ಗೊತ್ತಿರ್ತೀರ, ಓದಿರ್ತೀರ ಕಂಪ್ಯೂಟರ್ ಬಗ್ಗೆ ಎಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಕ್ವಶನ್ಸ್ ಬರುತ್ತೆ ಮುಂದೆ. ಎಷ್ಟು ಕಲರ್ ಡಾಟ್ಸ್ ಇಂದ ಒಂದು ಕಲರ್ ಪಿಕ್ಸೆಲ್ ಆಗಿದೆ ಅಂದ್ರೆ ಮೂರು ಕಲರ್ ಡಾಟ್ಸ್ ಇಂದ. ಯಾವ್ಯಾವ ಮೂರು ಕಲರ್ ಡಾಟ್ಸ್ ನೋಡ್ಕೊಂಡ್ಬಿಡಿ, ಇದು ರೆಡ್, ಬ್ಲೂ ಮತ್ತೆ ಗ್ರೀನ್, ಇವೆಲ್ಲ ಸೇರಿ ಏನಾಗಿದೆ, ಪಿಕ್ಸೆಲ್ ಆಗಿದೆ ಈ ಮೂರು ಕಲರ್ ಇಂದ. So very important. Next, how is the data stored in the diskette? ಅಂದ್ರೆ ಹೆಂಗೆ ಸೇವ್ ಆಗಿದೆ ಡಿಸ್ಕ್ಗಳಲ್ಲಿ ಅಂತಂದ್ರೆ ಮ್ಯಾಗ್ನೆಟಿಸಮ್ ಫಾರ್ಮ್ ಅಲ್ಲಿ. ವೆರಿ ಸಿಂಪಲ್, ಡಿಸ್ಕ್ ಅಲ್ಲಿ ಈಗೇನು ಹಾರ್ಡ್ ಡ್ರೈವ್ ಅದು ಇದು ಅಂತೆಲ್ಲ ನೋಡ್ತಿರಲ್ಲ, ಹೆಂಗ್ ಸೇವ್ ಆಗಿರುತ್ತೆ, ಮ್ಯಾಗ್ನೆಟಿಸಮ್ ಫಾರ್ಮ್ ಅಲ್ಲಿ ಸೇವ್ ಆಗಿರುತ್ತೆ. Which of the following is the smallest visual element on a video monitor? So ನೀವು ಸ್ಕ್ರೀನ್ ಮೇಲೆ ನೋಡ್ತಿರಲ್ಲ, ಸೊ ಅದರಲ್ಲಿ ಕಣ್ಣಿಗೆ ಕಾಣಿಸುವಂತ ಸ್ಮಾಲೆಸ್ಟ್ ವಿಜುವಲ್ ಎಲಿಮೆಂಟ್ ಯಾವುದಪ್ಪ ಅಂದ್ರೆ pixel. So very important, repeated questions ಕೂಡ. ಇದು ತುಂಬಾ ಏನೋ PhD ಮಾಡೋ ಲೆವೆಲ್ಗೆಲ್ಲ ಅರ್ಥ ಮಾಡ್ಕೊಂಡು ಎರಡು ಸರಿ ಹಿಂಗೆ ಓದ್ಕೊಂಡೋಗಿ ಪ್ರಾಕ್ಟೀಸ್ ಆಗುತ್ತೆ, ಹಂಗೇನಾ ಆಯ್ತಾ? ತುಂಬಾ ಅರ್ಥ ಮಾಡ್ಕೊಂಡು ಇಲ್ಲಿ ಕಂಪ್ಯೂಟ್ರು ನಾಳೆ ಬೆಳಿಗ್ಗೆ ಕಂಡುಹಿಡಿಯಕ್ಕೆ ಹೋಗ್ಬೇಡಿ. ಕ್ವಶನ್ಸ್ ಆನ್ಸರ್ಸ್ ಏನ್ ಬೇಕು ಎಕ್ಸಾಮ್ ಪಾಸ್ ಆಗೋಷ್ಟು ನೋಡ್ಕೊಳ್ಳಿ. ಈಗ ಹೆಂಗು ಗ್ರಾಮ ಆಡಳಿತ ಅಧಿಕಾರಿ ಕರೆದಿದ್ದಾನೆ, KAS ಅಲ್ಲೂ ಕೂಡ ಕೇಳ್ತಾನೆ, ಕಂಪ್ಯೂಟರ್ ಕ್ವಶನ್ಸ್ ಎಲ್ಲ ಬೇಕಾಗುತ್ತೆ. ಫಾಸ್ಟ್ ಫಾಸ್ಟ್ ಆಗಿ ನೋಡ್ಕೊಂಡೋಗಿ. Which of the following natural element is the primary element in computer chips? ಇದಂತೂ ಸಾಕಷ್ಟು ಸರಿ ಕೇಳಿದ್ದಾನೆ. ಸಿಲಿಕಾನ್ ಕಂಪ್ಯೂಟರ್ ಅಲ್ಲಿ ಮೇಜರ್ ಎಲಿಮೆಂಟ್ ಸಿಲಿಕಾನ್ ಅನ್ನೋದು. ಅದ್ರ ಬಗ್ಗೆ ಎಲ್ಲ ವಿವರಣೆ ಏನು ಬೇಡ. Which of the following programs enables you to calculate numbers related to rows and columns? Rows ಮತ್ತೆ ಕಾಲಮ್ಸ್ ಬರೋದು ನಿಮಗೆ ಎಕ್ಸೆಲ್ ಅಲ್ಲಿ. ಸೊ ಅಂದ್ರೆ ಸ್ಪ್ರೆಡ್ ಶೀಟ್ ಪ್ರೋಗ್ರಾಮ್ ಅಂತ, ಎಕ್ಸೆಲ್ ನ ಸ್ಪ್ರೆಡ್ ಶೀಟ್ ಅಂತಾನೂ ಕರೀತಾರೆ, ಅದು ನೆನಪಿರ್ಲಿ. ಸೊ ರೋಸು ಕಾಲಮ್ಸ್ ಹಿಂಗಿರುತ್ತಲ್ಲ ಅದು.
ಅಲ್ವಾ? ಸೊ ಇಲ್ಲೆಲ್ಲ ಫಾರ್ಮುಲಾ ಅದು ಇದು ಹಾಕ್ತಿರಲ್ಲ, ಇದು ಸ್ಪ್ರೆಡ್ ಶೀಟ್ ಪ್ರೋಗ್ರಾಮ್ ಅಂತ ಅಂದ್ಬಿಟ್ಟು, ಅಥವಾ ಎಕ್ಸೆಲ್ ಅಂತಾನು ಕರೀತಾರೆ. Which of the following is a structured programming technique that graphically represents the detailed steps required to solve a program? ಏನೋ ಒಂದು ಪ್ರಾಬ್ಲಮ್ ಇದೆ, ಅದನ್ನ ಡೀಟೇಲ್ ಆಗಿ ಒಂದು ಚಿತ್ರ ಗಿತ್ರ ಬರ್ಕೊಂಡು, ಉದಾಹರಣೆ ನಾವು ಈಗ ಬೆಂಗಳೂರಲ್ಲಿ ಇದ್ದೀವಿ, ಈಗ ತುಮಕೂರಿಗೆ ಮೂವ್ ಆಗ್ತಾ ಇದೀವಿ ಅಂತ ಇಟ್ಕೊಳ್ಳಿ. ಸೊ ತುಮಕೂರಿಗೆ ಮೂವ್ ಆಗ್ಬೇಕು ಅಂದ್ರೆ ನಾವು ಇಲ್ಲಿಂದ ನೆಲಮಂಗ್ಲ, ನೆಲಮಂಗ್ಲದಿಂದ ಹಂಗೆ ಡಾಬಸ್ಪೇಟೆ, ಅಲ್ಲಿಂದ ತುಮಕೂರು ಹಿಂಗ್ ಮೂವ್ ಆಗ್ಬೇಕು. ಇದನ್ನ ಚಿತ್ರದಲ್ಲಿ ಉದಾಹರಣೆ ಹಿಂಗೆ ಈ ರೂಟಲ್ಲಿ ಹಿಂಗು ಏನೋ ಒಂದು ಚಿತ್ರದ ರೂಪದಲ್ಲಿ ತುಂಬಾ ಡೀಟೇಲ್ ಆಗಿ ಅದೇ ಹೇಳೋದು. ಆರ್ಟ್ಸು ಕಾಮರ್ಸ್ ಇವರೆಲ್ಲ ಇದು ಮಾಡಕ್ ಹೋಗ್ಬಿಡಿ. ನಿಮ್ಗೆ ಫ್ಲೋ ಚಾರ್ಟ್ ಅಂತಂದ್ರೆ ಏನು, ಅದು ಹೆಂಗಿರುತ್ತೆ ನೆಟ್ಟಲ್ಲಿ ಕೊಟ್ಟು ನೋಡಿ, ಸಿಂಪಲ್ ಆಗಿ ಕೆಲವು ಎಕ್ಸಾಂಪಲ್ಸ್ ಇರುತ್ತೆ, ಜಸ್ಟ್ ಇಮೇಜ್ ನೋಡಿದ್ರು ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ತರ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಮಾಡೋದನ್ನ ಫ್ಲೋ ಚಾರ್ಟ್ ಅಂತ ಕರೀತಾರೆ ಅಷ್ಟೇ. ಸಿಂಪಲ್ ಟರ್ಮ್ಸ್ ಅಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಯಾವುದೇ ಪ್ರಾಬ್ಲಮ್ ಸೊಲ್ಯೂಷನ್ ಮಾಡೋಕ್ಕೆ ಸ್ಟೆಪ್ ಬೈ ಸ್ಟೆಪ್ ಸಾಲ್ವ್ ಮಾಡ್ಕೋತಿರಲ್ಲ, ಅದನ್ನ ಫ್ಲೋ ಚಾರ್ಟ್ ಅಂತ ಕರೀತಾರೆ. ಇದನ್ನೇ ಇದ್ರ ಬಗ್ಗೆ ಹೇಳೋಣ, ಮುಂದೆ ಬರ್ತದೆ, ತಲೆ ಕೆಡಿಸ್ಕೊಬಿಡಿ. And next, which of the following is an output device? ಇದಂತೂ ಇನ್ಪುಟ್ ಔಟ್ಪುಟ್ ಡಿವೈಸ್ ಬಗ್ಗೆ ಸಾಕಷ್ಟು ಸರಿ ಹೇಳಿದ್ದೀನಿ. ನೀವು ಗೊತ್ತಿಲ್ಲ ಅಂತಂದ್ರೆ ನಮ್ಮ ಕಂಪ್ಯೂಟರ್ ಕ್ಲಾಸ್ ಡೀಟೇಲ್ಡ್ ಕನ್ನಡದಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ಸಾಕಷ್ಟು ಜನ ದಿನ ಒಂದು 10-15 ಜನ ಗ್ಯಾರಂಟಿ ತಗೊಂಡದ್ ನೋಡ್ತಾ ಇರ್ತಾರೆ. ಮಿಸ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ಳಿ. ನಮ್ಮ ಆ್ಯಪಲ್ಲಿ ಅವೈಲೇಬಲ್ ಇದೆ. ಆ್ಯಪಲ್ಲಿ ಸ್ಪರ್ಧಾ ಚಿಗುರು ಆ್ಯಪಲ್ಲಿ ಸ್ಟೋರಲ್ಲಿ ಹೋದ್ರೆ ಸಿಗುತ್ತೆ. ಇರಲಿ, ಔಟ್ಪುಟ್ ಡಿವೈಸ್ ಯಾವುದು? VDU, video display, sorry, visual display unit. ಯಾವುದು? VDU ಅಂತಂದ್ರೆ. ಇನ್ನು ಕೀಬೋರ್ಡ್, ಮೌಸ್, ಲೈಟ್ ಪೆನ್ ಕೂಡ ಇವೆಲ್ಲ ಇನ್ಪುಟ್ ಡಿವೈಸ್ ಆಗುತ್ತೆ. VDU, visual display unit ಅನ್ನೋದು ನೀವೇನ್ ನೋಡ್ತಿರಲ್ಲ ಸ್ಕ್ರೀನ್, ಅದು ಔಟ್ಪುಟ್ ಡಿವೈಸ್ ಆಗುತ್ತೆ. ವಿಜುವಲ್ ಅಂದ್ರೆ ಸ್ಕ್ರೀನ್ ಅಂದ್ರೆ ಟಚ್ ಸ್ಕ್ರೀನ್ ಬೇರೆ, ಟಚ್ ಸ್ಕ್ರೀನ್ ಅದು ಇನ್ಪುಟ್ ಆಗ್ಬಿಡುತ್ತೆ. ನೀವು ನೋಡೋ ಅಂಥದ್ದು ವಿಜುವಲ್ ನೋಡ್ತಿರಲ್ಲ, ಅದು VDU, it is an output device. ಇಲ್ಲಿ ಕೊಟ್ಟಿರೋ ಮೂರು input device. Which of the following is an input device? 100% mouse. ನೋಡಿ, ನಾನು ಮೌಸ್ ಅಲ್ಲಿ ಬರೀತಾ ಇದ್ದೀನಿ, ಟಿಕ್ ಮಾಡ್ತಾ ಇದ್ದೀನಿ. This is an input ಕೊಡ್ತಾ ಇದ್ದೀನಿ, ಈ ತರ ಮಾರ್ಕ್ ಮಾಡಪ್ಪ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ಪುಟ್ ಕೊಡ್ತಾ ಇದ್ದೀನಿ. ಇನ್ನು ಪ್ಲಾಟರ್, ದೊಡ್ಡ ದೊಡ್ಡ ಪ್ರಿಂಟರ್ಗಿಂತ ದೊಡ್ಡದಾಗಿ ದೊಡ್ಡ ಶೀಟ್ಗಳನ್ನೆಲ್ಲ ಪ್ರಿಂಟ್ ಮಾಡೋಕೆ ಪ್ಲಾಟರ್ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ನು printer is an output device. VDU, visual display unit, this is also an output device, ಗೊತ್ತಿದೆ. Which of the following is an extension of Notepad? Definitely text.txt format, ಅದು ನೋಟ್ ಪ್ಯಾಡ್ ನ ಎಕ್ಸ್ಟೆನ್ಷನ್. ನೀವು ಯಾವುದೇ ಫೈಲ್ನ ಸೇವ್ ಮಾಡಬೇಕು ನೋಟ್ ಪ್ಯಾಡ್ ಅಲ್ಲಿ ಮಾಡಿರೋದನ್ನ .txt format ಅಲ್ಲಿ ಸೇವ್ ಮಾಡಬೇಕಾಗ್ತದೆ. Next, BIOS is use for, yes, BIOS is used in operating system. BIOS ಅಂದ್ರೆ it's related to operating system ಅಂತ. ಕಂಪ್ಯೂಟರ್ ಸ್ಟಾರ್ಟ್ ಆಗೋದೆಲ್ಲ ನೋಡಿದ್ರಲ್ಲ, ಸ್ಕ್ರೀನ್ ಬರುತ್ತಲ್ಲ, ವಿಂಡೋ ಸ್ಕ್ರೀನ್ ಎಲ್ಲ ನೋಡಿರ್ತೀರ. ಸೊ ಬಯಾಸ್ ಅನ್ನೋದು operating system, used by operating system. Just simple ಆಗಿ ತಿಳ್ಕೊಳ್ಳಿ.
What is the meaning of booting in the system? Booting ಅಂತ ಅವಾಗ ಬಳಸ್ತಾರೆ. ಸಿಸ್ಟಮ್ ಬೂಟ್ ಮಾಡಿ ಅಂತಂದ್ರೆ ರೀಸ್ಟಾರ್ಟ್ ಮಾಡಿ ಅಂತ, ರೀಸ್ಟಾರ್ಟಿಂಗ್ ಆಫ್ ಅ ಕಂಪ್ಯೂಟರ್, ಅದನ್ನ ಬೂಟಿಂಗ್ ಅಂತಾನೂ ಕರೀತಾರೆ. A computer is accurate, but if the result of a computation is false, what is the meaning of? ಅಂದ್ರೆ ರೀಸನ್ ಏನಪ್ಪಾ ಅಂದ್ರೆ, ಕಂಪ್ಯೂಟರ್ ಕರೆಕ್ಟ್ ಆಗಿದೆ ಬಟ್ ರಿಸಲ್ಟ್ ಮಾತ್ರ ತಪ್ಪು ತಪ್ಪಾಗಿ ಬರ್ತಿದೆ ಅಂದ್ರೆ ನೀವು ಸರಿಯಾಗಿ ಡೇಟಾ ನೆಟ್ಗೆ ಎಂಟ್ರಿ ಮಾಡಿಲ್ಲ ಅಂತ. ಇನ್ಕರೆಕ್ಟ್ ಡೇಟಾ ಎಂಟ್ರಿ, ಡೇಟಾ ತಪ್ಪಾಗಿ ಎಂಟ್ರಿ ಮಾಡಿದ್ರೆ that is the reason why ಅದು ತಪ್ಪು ಎಂಟ್ರಿ ಕೊಡ್ತಾ ಇದೆ ಅಂತ ಅರ್ಥ. ಇನ್ನಾದ central processing unit is located in, definitely ಸಾಕಷ್ಟು ಎಕ್ಸಾಮಲ್ಲಿ ಕೇಳಿದ್ದಾರೆ. CPU ಎಲ್ಲಿದೆ? ಸಿಸ್ಟಮ್ ಯೂನಿಟ್ ಅಲ್ಲಿ ಇದೆ. ಅಷ್ಟೇ, ಸಿಂಪಲ್ ಆಗಿ ನೆನಪಲ್ಲಿ ಇಟ್ಕೊಳ್ಳಿ. ಡೀಟೇಲ್ ವಿವರಣೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. Central CPU is located in system unit. The system unit controls the entire computer. System unit ಅಲ್ಲಿ ಮತ್ತೇನಿರುತ್ತಪ್ಪ ಅಂದ್ರೆ ರ್ಯಾಮ್ ಇರುತ್ತೆ, ಪ್ರೊಸೆಸರ್ಸ್ ಇರುತ್ತೆ, optical drive, power supply, fans, hardware, peripheral device, BIOS, etcetera. ಒಂದ್ ಸ್ವಲ್ಪ ಥಿಯರಿ ಎರಡು ಲೈನ್ ಹಾಕಿದೀನಿ, ಓದ್ಕೊಳ್ಳಿ. ಕನ್ನಡದಲ್ಲಿ ಓದಕ್ ಹೋಗ್ಬಿಡಿ, ಇವೆಲ್ಲ ಇಂಗ್ಲೀಷಲ್ಲೇ ಓದ್ಕೊಳ್ಳಿ. ಸಿಂಪಲ್ ಇಂಗ್ಲೀಷ್ ಎಲ್ರಿಗೂ ಬರಲೇಬೇಕು ಅಲ್ವಾ? Which of the following groups contains graphical file extension ಅಂದ್ರೆ ಮೂರು. ಯಾವುದು? JPG, GIF, BMP ಮೂರು ಕೂಡ ಸಾಕಷ್ಟು ಸಲ ಕೇಳಿದಾನೆ. ಸೊ ಇಲ್ಲಿ WMF, TCP ಇವೆಲ್ಲ ಬರಲ್ಲ. ಇವೆಲ್ಲ ಸಿಪೆಕ್ಸ್, GCM ಅನ್ನೋವೆಲ್ಲ ಇದಕ್ಕೆ ಬರಲ್ಲ. ಇವೆಲ್ಲ JPG, GFI, GIF, BMP ಇವೆಲ್ಲ ಇಮೇಜ್ ಅನ್ನು ಸೇವ್ ಮಾಡೋ ಅಂತ ಫೈಲ್ ಎಕ್ಸ್ಟೆನ್ಷನ್ಸ್. ಸೊ ಇದ್ರ ಫುಲ್ ಫಾರ್ಮ್ಸ್ ಎಲ್ಲ ಕೇಳ್ತಾನೆ. ಇವೆಲ್ಲ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಅಲ್ಲಿಗೆ ಬಂದಾಗ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗೋಣ, ಆಯ್ತಾ? ಫುಲ್ ಫಾರ್ಮ್ಸ್ದೇ ಸಾಕಷ್ಟು ನೋಡ್ಕೋಬೇಕಾಗ್ತದೆ. ಮಿನಿಮಮ್ ಒಂದು ಎರಡು ಫುಲ್ ಫಾರ್ಮ್ಸ್ ಬಗ್ಗೆ ಕೇಳೇ ಕೇಳ್ತಾನೆ. Which of the following is equal to gigabyte? GB ಅಂದ್ರೆ ಎಷ್ಟು? 1024 megabytes. 1024 MBಗೆ 1 gigabyte ಅಂತ ಕರೀತಾರೆ. ಅದು ಸಾಕಷ್ಟು ಸರಿ ಗೊತ್ತಿದೆ ನಿಮಗದು. 1 MB ಅಂದ್ರೆ 1024 KB. ಇದು ಕೂಡ ನೆನಪಲ್ಲಿರಲಿ. ಅಲ್ಲಿ ಎಕ್ಸಾಮಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು MB ಕೇಳಿದಾನ, GB ಅಲ್ಲಿ ಕೇಳಿದಾನ, ನೋಡ್ಕೊಂಡು ಆನ್ಸರ್ ಮಾಡಿ. 1 GB ಅಂದ್ರೆ 1024 MB. 1 GB net ಅಂದ್ರೆ ಇಷ್ಟು MB data ಸಿಗುತ್ತೆ ಅಂತ. How many bytes does 4 kilobytes represent? So 1 KB ಅಂದ್ರೆ ಎಷ್ಟು? ಅವಾಗಲೇ ಹೇಳಿದ್ವಲ್ಲ, ಎಷ್ಟು? 1024 ಅಂತ ಹೇಳಿದ್ವಲ್ಲ. ಸೊ ಇಲ್ಲಿ 4 ಕಿಲೋಬೈಟ್ಸ್ ಕೇಳಿದಾನೆ, ಇಂಟು 4 ಮಾಡ್ಬಿಡಿ. 1024 ಇಂಟು 4 ಎಷ್ಟು ಬರುತ್ತೆ? 4096 ಬರುತ್ತೆ. ಅದೇ ಆನ್ಸರ್. ಅದನ್ನೇ ಇವರು ವಿವರಣೆ ಕೊಟ್ಟಿರ್ತಾರೆ ನೋಡಿ. Which type of program acts as an intermediary between a user of a computer and a computer hardware? ಅಂದ್ರೆ ನಾನೀಗ ಕೂತ್ಕೊಂಡು ಕಂಪ್ಯೂಟರ್ ಜೊತೆ ಮಾತಾಡ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮತ್ತೆ ಕಂಪ್ಯೂಟರ್ ನಡುವೆ ಅಲ್ವಾ ಇಂಟರ್ಮೀಡಿಯೇಟ್ರಿ ಅಂದ್ರೆ ಈಗ ಮಧ್ಯೆ ಯಾರು ನಮಗೆ ಸಪೋರ್ಟ್ ಮಾಡ್ತಾ ಇರೋದು ನಾನು ಮತ್ತೆ ಕಂಪ್ಯೂಟರ್ ಇಂಟ್ರಾಕ್ಟ್ ಮಾಡೋಕ್ಕೆ? Operating system. So very simple question, simple ಆಗಿ ಅರ್ಥ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಕಂಪ್ಯೂಟರ್ ಕ್ವಶನ್ಸ್ ಓದಕ್ಕೆ ಹೋಗ್ಬೇಡಿ, ತುಂಬಾ ಕನ್ಫ್ಯೂಸ್ ಆಗ್ಬಿಡ್ತೀರ. ಗೊತ್ತಿಲ್ಲ ಅಂದಾಗ ನೋಡ್ಕೊಳ್ಳಿ, ಆಮೇಲೆ ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಇಂಗ್ಲೀಷಲ್ಲೇ ನೋಡ್ಕೊಳ್ಳಿ.
Next, what kind of language can computer understand? ಯಾವ ಲ್ಯಾಂಗ್ವೇಜ್ ಅರ್ಥ ಮಾಡ್ಕೊಳುತ್ತೆ computer? Definitely assembly level language. Assembly ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಳುತ್ತೆ ಕಂಪ್ಯೂಟರ್. ಇನ್ನು ನಾರ್ಮಲ್ಲು ಕಂಪ್ಯೂಟರ್ ಲ್ಯಾಂಗ್ವೇಜು ಅಂತಂದ್ರೆ ನೀವು ಇಂಗ್ಲೀಷ್ ಅದು ಇದು ಮಾಡೋದೆಲ್ಲ ಅರ್ಥ ಮಾಡ್ಕೊಳಲ್ಲ. ಸೊ ಅದು ಅಸೆಂಬ್ಲಿ ಲೆವೆಲಲ್ಲಿರೋಂಥ ಲ್ಯಾಂಗ್ವೇಜನ್ನು ಅರ್ಥ ಮಾಡ್ಕೊಳುತ್ತೆ. So very simple. So ಇಷ್ಟು ಕೂಡ ಗ್ರಾಮ ಆಡಳಿತಾಧಿಕಾರಿಗೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಕ್ಲಾಸ್ ಪಟ ಪಟ ಅಂತ ಒಂದು 10 ನಿಮಿಷದಲ್ಲಿ ಮುಗಿಸೋಣ ಅಂತ ಒಂದೊಂದು ವಿಡಿಯೋ 10 ನಿಮಿಷಕ್ಕೆ ಒಂದು 25 ಕ್ವಶನ್ ಕಲ್ತ್ಕೋಬೇಕು. ಸೊ ಹಾಗೆ ಸಾಧ್ಯವಾದಷ್ಟು computer class, English, Kannada, GK ಇದೆಲ್ಲ ಮಾಡ್ಕೊಡ್ತೀನಿ. ಮಿಸ್ ಮಾಡಿದೆ ಈಗ ಈ ನೋಟ್ಸು ಈಗೇನು ನೋಡ್ತಾ ಇದ್ದೀರಲ್ಲ, ಇದ್ರ PDF ಎಲ್ಲ ಬೇಕು ಅಂತಂದ್ರೆ ನಮ್ಮ ಆ್ಯಪಲ್ಲಿ ನೋಡಿದ್ರೆ 100% ಅಪ್ಲೋಡ್ ಮಾಡಿರ್ತೀವಿ. ಕ್ಲಾಸ್ ಆದ ತಕ್ಷಣ ಅಪ್ಲೋಡ್ ಮಾಡಿರ್ತೀವಿ, ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನು ಡೀಟೇಲ್ ಥಿಯರಿ ಕ್ಲಾಸ್ ಭಾಳ ಬ್ಯೂಟಿಫುಲ್ ಆಗಿದೆ. ಸೊ ಯೂಟ್ಯೂಬಲ್ಲಿ ನಮ್ದೆಲ್ಲ ರಿವ್ಯೂಸು ವಿಡಿಯೋಸ್ ಎಲ್ಲ ಕೇಳಿ ನಿಮ್ಗೆ ಬೇಕು ಅಂದರೆ ನಮ್ಮ ಆ್ಯಪಲ್ಲಿ ಸ್ಟೋರ್ ಅನ್ನೋ ಆಪ್ಷನ್ಗೆ ಹೋದರೆ ಸೊ ಎಲ್ಲ course FDA, SDA, KS, village accountant ಅಂದರೆ ಗ್ರಾಮ ಆಡಳಿತಾಧಿಕಾರಿ, PDO, group C ಎಲ್ಲ ಕೋರ್ಸ್ಗಳು ಅವೈಲೇಬಲ್ ಇದೆ. ಯಾವ್ದು ಬೇಕೋ ಅಥವಾ ಇಂಡಿವಿಜುವಲ್ ಸಬ್ಜೆಕ್ಟ್ಸ್ ಇದೆ, ಯಾವ್ದು ಬೇಕೋ ಯುಟಿಲೈಸ್ ಮಾಡ್ಕೊಳ್ಳಿ. ಬಟ್ ಸಕ್ಸಸ್ ಆಗಿ ಕೊನೆಗೆ ನೀವು ಎಲ್ಲಿ ಹೋಗ್ತಿರೋ, ಎಲ್ಲಿ ಓದ್ತಿರೋ, ಹೆಂಗಾದ್ರೂ ಇರಿ, ರಿಸಲ್ಟ್ ಮಾತ್ರ ಬರಲಿ. ಸೊ ಅಷ್ಟೇ ನಮಗೆ ಬೇಕಾಗಿರೋದು. ಆ ಕೋಚಿಂಗ್ ಹೋದ್ರೆ ಇಲ್ಲಿ ಹೋದ್ರೆ ಹೋಗ್ಲಿಲ್ವಾ ಅದೆಲ್ಲ ನಮಗೆ ಬೇಕು ಇಲ್ಲ, ಬೇಡವೂ ಬೇಡ, ಆಯ್ತಾ? ಸಕ್ಸಸ್ ಆಗ್ಬೇಕಷ್ಟೇ. ಈಗೆಲ್ಲ ಕೂತ್ಕೊಂಡು ಮನೇಲೆ ನೀವು ಆಕ್ಸೆಸ್ ಮಾಡ್ಬೋದು ಏನು ಬೇಕಾದ್ರೂ ಕೂಡ. ಬಟ್ ಚೆನ್ನಾಗಿ ಪ್ರಿಪೇರ್ ಮಾಡಿ. ಸೊ ಕಂಪ್ಯೂಟರ್ ಕ್ಲಾಸ್ ಹಂಗೆ ನಾನು ದಿನ ಹೇಳ್ಕೊಂಡು ಹೋಗ್ತೇನೆ. ಅದ್ರ ಜೊತೆಗೆ GK, English, Kannada ಅದನ್ನು ಕೂಡ ಕವರ್ ಮಾಡ್ತೀನಿ, ಆಯ್ತಾ? So thank you very much. ಸಿಗೋಣ, ಬಾಯ್, ಟೇಕ್ ಕೇರ್. PDF ಬೇಕಂದ್ರೆ ನಮ್ಮ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಸಿಗುತ್ತದೆ.